ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇದು ಆಲ್ರೆಡಿ ಮೊನ್ನೆ ಅಪ್ಲೋಡ್ ಮಾಡಿದ್ನಲ್ಲ, ಅದರದ್ದೇ ಕಂಟಿನ್ಯೂಷನ್ ಲಾಗ್ ಆಗಿರುತ್ತೆ, ಸಂಡೇ ಲಾಗೆ. ಇನ್ನು ಕೊಬ್ಬರಿ ಎಣ್ಣೆ ಬಿಡಿಸೋದಕ್ಕೆ ಅಂತ ಅಂದ್ಬಿಟ್ಟು ಕಡಲೆಕಾಯಿ ಬೀಜ ಹಾಗೆ ಕೊಬ್ಬರಿ ಎಲ್ಲ ಒಣಗಾಕಿದ್ವಲ್ಲ, ಅದು ಹೇಗಿದ್ರೂ ಒಣಗ್ತಾ ಇತ್ತು. ಎಲ್ಲ ರೆಡಿ ಮಾಡಿಬಿಟ್ಟು, ಜಾಸ್ತಿ ಕೊಬ್ಬರಿ ಏನು ಇರಲಿಲ್ಲ, ಸ್ವಲ್ಪ ಕೊಬ್ಬರಿ ಇತ್ತು ಅಂತ ಹೇಳಿದ್ನಲ್ಲ, ಅಷ್ಟೇ ಹೋಗಲಿ. ಇನ್ನು ಸದ್ಯಕ್ಕೆ ಈಗ ಇಷ್ಟೇ ಇದೆ. ಆಮೇಲೆ ನೆಕ್ಸ್ಟ್ ಬೇಕಾದರೂ ಕೊಬ್ಬರಿ ತೊಗೊಂಡು ಒಣಗಿಸ್ಕೊಂಡು ಬಿಡಿಸ್ಕೊಂಡ್ರಾಯ್ತು. ಈಗ ಒಂದು ಸದ್ಯಕ್ಕೆ ಅರ್ಜೆಂಟ್ಗೆ ಇರಲಿಲ್ಲ ಅಂದ್ಬಿಟ್ಟು ಅಷ್ಟನ್ನು ಒಣಗಾಕ್ಬಿಟ್ಟು ಆಮೇಲೆ ನಮ್ಮ ಮಾವರ ಮನೆ ಹತ್ರ ಹೋದ್ವಿ. ಇನ್ನು ಊರಲ್ಲಿ ನಾವು ಪಕ್ಷದ ಹಬ್ಬ ಮಾಡ್ತೀವಲ್ಲ, ಇನ್ನೇನು ಪಕ್ಷದ ಹಬ್ಬನೂ ಬಂತು, ಹೇಗಿದ್ರು ಊರಲ್ಲಿ ಇದ್ದೀನಿ ಅಂತ ಅಂದ್ಬಿಟ್ಟು ಆ ನೆನ್ನೆಲ್ಲ ಮನೆನ ಕ್ಲೀನ್ ಮಾಡಿದ್ದೆ. ಆ ಶನಿಮಾತ್ಮನ ಕತೆ ಓದಿಸೋದಕ್ಕೆ ಅಂದ್ಬಿಟ್ಟು ನಾನು ಸಂಜೆ ಹೋದ್ನಲ್ಲ, ಬೆಳಿಗ್ಗೆ ಎದ್ದ ತಾವಿಂದ ಸಂಜೆವರೆಗೂ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಬಿಟ್ಟಿದ್ದೆ. ಏಕೆಂದರೆ ನಮ್ಮಮ್ಮ ಅಂದರೆ ನಮ್ಮ ಅತ್ತೆ ಸ್ವಲ್ಪ ಅವ್ರ ಕೈಲಿ ಆಗೋದಿಲ್ಲ, ಡೀಪಾಗೆಲ್ಲ ನೀಟಾಗಿ ಕ್ಲೀನ್ ಮಾಡೋದಿಲ್ಲ ಅವರು ಅಂತ ಅಂದ್ಬಿಟ್ಟು ಸ್ವಲ್ಪ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಮನೆಯನ್ನೆಲ್ಲನೂ ಅಂತ ಅಂದ್ಬಿಟ್ಟು ನೆನ್ನೆಲ್ಲ ಕ್ಲೀನ್ ಮಾಡಿದೆ.
ಲಿಂಗು ತೆಗಿ ಕೈಯ,
ತೆಗ್ದಿಸಕಮ್ಮ.
ಚೆನ್ನಾಗಿ ಕಾಣಿಸ್ತೀಯ ಬಿಡು ನೀನು. ಏನಾರು ಮಿಸ್ಸಾಗಿ ಹೊಟ್ಟೋಗ್ಬಿಟ್ರೆ ನೋಡ್ಕೋತೀನಿ ಆಗ.
ತರ್ಕೊಪ್ ಬಂದಿರ.
ಮರ್ಲಿಂಗ್ ಹಿಂಗಿದ್ಲು, ಹಿಂಗೆಲ್ಲ ಮನ್ಗಿದ್ಲು, ಹಿಂಗೆಲ್ಲ ಮಾತಾಡ್ತಾ ಇದ್ಲು ಅಂತ.
ಹ್ಞೂ.
ಹಾಂ, ಅವತ್ತು ಹಿಂಗಿದ್ಲು, ಇವತ್ತು ಹಿಂಗವಳೆ ಅಂತ ಹೊಟ್ಟೋಗಳೆ ಮ್ಯಾಕೆ ಅಂತ.
ನಾ ಸತ್ತೈತೀನಿ ಕಣಪ್ಪ, ನಾ ಸತ್ತೈತೀನಿ ಕಣಪ್ಪ ಅಂತ ಎರಡು ವರ್ಷ ಆಯ್ತು.
ಸತ್ತೈತೀನಿ ಸತ್ತೈತೀನಿ ನೋವು ತಡಿನ ಅದೇನು ಅಮ್ಮ ಕರೆದ್ರವ ಹೋಗುದು.
ನಾವು ನಿಜವಾಗ್ಲೂ ಈಗ ಎರಡು ವರ್ಷ ಆಗುದು ನಾವು ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿ ಕರ್ಕೊಂಬರೋ.
ಅಲ್ಲ.
ಹ್ಮ್ ಚಿಕ್ಕೋಳಿ ಹೆಂಗ್ ಬೇಕಾತಿರ್ಗಿರಿ ಎಷ್ಟ ನೋಡ್ರಿ.
ಹ್ಞೂ, ಸ್ವೀಟ್ ಬರ್ತಿರ್ಲಿಲ್ಲ.
ನಮ್ಮವ್ವ ಹಂಗೆಲ್ಲ ಕಾ ನಮ್ಮವ್ವ ಹಂಗೆಲ್ಲ ಕಾಟ ಕೊಡ್ಲಿಲ್ಲ. ಅವ್ವ, ನೀನ್ ಹಂಗಾಗಿದ್ರೆ ನಾನು ನೋಡ್ಕೊಂಡು ಸುಮ್ಮನಿರವ.
ನೋಡ್ಕೊತೀವಿ.
ಏ ಯಾಕಂಟಿ, ನಾನು ನೋಡ್ಕೊಂಡು
ನೀನು
ಎಷ್ಟು
ಅವ್ವ ಇನ್ಮೇಲೆ
ನೀನು ನೋಡ್ಕ
ಬಾ ನೀನು ಅವಳು ಎಲ್ಲ ಮಾಡಿದ್ದೀರಿ ಕಣ.
ಬಂತ ಕರ್ಗೆ ಇರವ.
ನೋಡ್ಕಲಿಲ್ವಳು? ಏನು ನೋಡ್ಕತ್ತೀರಿ ಅಂತೀಯಲ್ಲ ಆಂಟಿ?
ನಮ್ಮವರು ಮಾಡ್ತಾವೆ
ಅವ್ವ
ಹ್ಮ್ ಅದು ನನ್ ಕೆಲ್ಸಕ್ಕೆ ರಿಸೈನ್ ಕೊಟ್ಬಿಟ್ಟು ನೋಡ್ಕೊಂಡಿನಿ ನಮ್ಮವ್ವನ.
ಇರುವುದೆಲ್ಲ ಮಾಡವ.
ಅದೇ ಒಂದು ನೆಪ ಆಯ್ತಾಗ.
ನಾವೆಲ್ಲರೂ ಮೊಮ್ಮಕ್ಕಳು ಸೇ ಜೊತೆನಲ್ಲಿ ಸೇರಿದಾಗ ನಮ್ಮ ಅಜ್ಜಿನ ಸ್ವಲ್ಪ ರೇಗಿಸ್ತಾ ಇರ್ತೀವಿ, ಕಾಲು ಎಳಿತಾ ಇರ್ತೀವಿ, ಹಾಗೆ ಹೀಗೆ ಅಂದ್ಬಿಟ್ಟು. ಅವರು ಈಗ ಲಾಸ್ಟ್ ಇಯರು ಅಂದರೆ ಆಲ್ರೆಡಿ ಎರಡು ವರ್ಷ ಆಯ್ತೇನೋ, ತುಂಬಾ ಸೀರಿಯಸ್ ಆಗಿಬಿಟ್ಟಿದ್ರು. ಇವಾಗ ಹೇಗೋ ಹುಷಾರಾದರು, ಹಾಗಾಗಿ ಅದನ್ನು ರೇಗಿಸ್ತಾ ಇದ್ವಿ. ಇನ್ನು ನಾವು ಅಂದರೆ ಅಜ್ಜಿ ಬಂದು ನಮ್ಮಮ್ಮವ್ರ ಅಮ್ಮ, ಈಗ ಸೌಮ್ಯ ಬಂದು ಆ ಮಗನ ಮಗಳು, ಹಾಗಾಗಿ ಎಲ್ಲರೂ ಸೇರ್ಕೊಂಡು ರೇಗಿಸ್ತಾ ಇದ್ವಿ.
ಆಂಟಿ
ಮರ್ಕತಿಸ್ಬಿಟ್ರೆ ಇಬ್ರು ಏನು ಕಾಕೋನ್ ಕಾಕ ಹೊಡಿತಾವ್ರೆ.
ಅದಕ್ಕೂ ನಾನೇ
ಯಾವ ಮನೆ ಕತ್ತಿಸಿದ್ರು? ತೆಂಗಿನ ಮರಕ್ಕೆ ಅಲ್ಲಿ ಇವ್ರು ಗುಲ್ಲೇರ
ಮತ್ತೆ ಮುಳ್ಳಾಗಿತ್ತು ಕಣೆ.
ಯಾರು ಹೇಳು? ಅತ್ತೇನು ಮಮ್ಮ ಅತ್ತೆ ಮರು.
ಚಿಚ್ಚನ ಬಾವಿತಾವು ಹೊತ್ತಿಸ್ಬಿಟ್ಟು ಏನ್ ಮಾಡ್ತಾವ್ರೆ ಇಬ್ರು ಏನ್ ಕಾಕ ಹೊಡಿತಾ ಕುಂತಾರ ಕೈ ತಪ್ಲು ಬಡ್ಕೊಂಡು.
ಹ್ಞೂ.
ನಾನೇನ್ ಮಾಡ್ದಿ, ಊರ್ಕಂದೆಲ್ಲ ಹಿಡ್ಕೊಂಡು ಹಣ್ಣು ಮಟ್ಲೆ ಹಿಡ್ಕೊಂಬಿಟ್ಟಿ. ಮಣ್ಣು ಮಟ್ಲೆ ಅವರು ಚಳಕ ರಬ್ಬನ್ ಬಿದ್ದಿ ಬಿದ್ಲು ಅಂತಂದಿಲ್ಲ ಅವರು ಇಬ್ರುವೆ. ಏನ್ ಕಾಕ ಹೊಡಿತಾ ಕುಂತವ್ರೆ.
ಇವ್ರು ಕೇಳಕ್ಕೆ ಇವ್ರವ್ವ ಇದು ಉರುಳಾಡ್ತಾಳೆ.
ನಾನು ಏನಾರ ಚುಚ್ಬಿಟ್ಟು ಏನೋ ಕಾಣಲ್ಲವ ಕಡ್ಡಿ ಪಡಿ ನಾನು ನೋಡ್ಕತಾವ್ನಿ.
ಅವ್ವ,
ನಾನೇನ್ ಮಾಡ್ತಿ ಗೊತ್ತೇ? ಇಬ್ಬರಿಗೂ ಒಂದ್ ಗೊನೆ ಎಳ್ನೀರ್ ಕಡ್ದಾಕ್ತಿ ಮಗ. ಕಡ್ದಾಕ್ ಕಡ್ದಾಕ್ಬಿಟ್ಟು ಬಂದಿದ್ದೆ ರಬ್ಬ ರಬ್ಬ ಇಬ್ಬರಿಗೂ ತಲೆ ತಲೆ ಮೇಲೆ ತಟ್ಟಿವ್ನಿ.
ನಾನು ಸೇಮ್ ಆಂಟಿ ನಂತಾನೆ ಅನ್ಕೊ, ನನಗೂ ಹಂಗೆ, ನಾನು ಹಂಗೆ ಅಲ್ವೇ? ಏನು ನಾನು ಹೊಡೆದೆ ಈಗ ಹೊಸಿ ಹೊಡಿದ್ ಕಡಿಮೆ ಆಗದೆ ನಾನು.
ಯಾಕೆ ಯಾಕೆ ಅಂತವಳೆ ಇವ್ರವ್ವ, ನಗ್ತಾವಳೆ ಇಬ್ರುವೆ ಚಿಕ್ಕಯ್ಯ.
ಕೋಪ ಬಂದ್ಬಿಟ್ಟದ ಆಂಟಿಗೆ.
ನಾನು ಬಿದ್ದವಳೆ ಅಂತ
ಅದ್ರಲ್ಲಂತೂ ನಮ್ಮ ಅಮ್ಮ ನಕ್ಕು ನಕ್ಕು ನಗಾಡ್ತದ. ದೊಡ್ಡತಾಯಮ್ಮ ದೊಡ್ಡತಾಯಮ್ಮ ಮೊದ್ಲೇ ನಗ ಕೇಳ್ಬೇಕೆ.
ಬಿದ್ದವಳೆ ಅಂತ ಕೋಪ ಮಾಡ್ಕತ್ತಲ್ಲ ಅವರು.
ಏನಾದ್ರು ಆಯ್ತು, ಕೇಳಲಿಲ್ಲ.
ನಮ್ಮ ಅಮ್ಮಂಗೆ ಯಾವಾಗ್ಲೂ ನಗ ಬರೋದಕ್ಕ, ಯಾರ್ಯಾರ ಬಿದ್ದೋದಾಗ ಏನಾರ ಮಾಡ್ಬಿಟ್ಟಾಗೆ ನಗ ಬರೋದು.
ನಮ್ಮ ಅತ್ತೆ ಬಾಯಿ ಬಿಟ್ಬಿಟ್ಟು ನಗುದೇನೆ.
ಶ್ರುತಿ ಶ್ರುತಿ ಏನಾರ ಅಂದ್ರೆ ನಗ್ತಾ ಇರ್ತಾಳ ಅವಳು.
ಆಮೇಲೆ ನಾನೇ ನಾನು ಇದೇನ್ ಬಿದ್ದವಳೆ ಅಂತ ನಗ್ದು ಹಿಡ್ಕತಾನೆ ನನ್ನ ನಗ್ತಾ ನಿಂತಿದ್ದೀರಲ್ಲ, ಅತ್ತಗೊಬ್ಳು ಇತ್ತಗೊಬ್ಳು ಅಂದ್ಬಿಟ್ಟದೆ. ತಲೆ ತಲೆ ಮೇಲೆ ಕೆಡ್ಗಿದಿ ಅವ್ರಿಗಿಬ್ರಿಗೂ. ಆಮೇಲೆ ಎಳ್ನೀರು ಕೊಟ್ಟು ಹೊಡೆದ್ಬಿಟ್ಟು.
ಎಳ್ನೀರ್ ತಣ್ಣಗಾಲಿ ಅಂತ ರಿವರ್ಸ್ ನಮ್ಮಲ್ಲಿ ಬಿಟ್ಬಿಟ್ಟು ಹೊಂಟೋಯ್ತಾರೆ ಅಂತಾನೆ, ಬಿಟ್ಬಿಟ್ಟು ಹೊಂಟೋಯ್ತಾರೆ ಅಂತ.
ಅವ್ವ ಆ ಯಾರು ನನ್ನ? ನಾನೇ ಅವ್ರು ಬಿಟ್ಬಿಟ್ಟು ಬರೋನೆ, ನಾನು ಯಾಕೆ ಅವ್ರು ಬಿಡೋರು?
ಆಂಟಿ ಸ್ಟ್ರಾಂಗು ಕಣೆ, ಇವರಿಬ್ಬರು ವೀಕು.
ಯಾರ್ಯಾರು ಕೊಡ್ತಿದ್ಯಾ?
ನಿಮ್ಮ ನಿಮ್ಮ ಅವ್ವಂಗುವೆ ನಿಮ್ಮ ಅತ್ತೆಗುವೆ.
ಆಮೇಲೆ ನಿಮ್ಮ ಅಪ್ಪಂಗೆ ಕೊಡ್ತಿದ್ಯಾ?
ನಮ್ಮ ಅಪ್ಪಂಗೂ ಹೊಡ್ದೀವಿ,
ತಲೆ ಮೇಲೆ ಹೊಡೆದವಳು.
ಆ ನಿಮ್ಮ ಅಣ್ಣನ್ಗೆ?
ನಮ್ಮ ಅಪ್ಪಂಗೂ ಹೊಡ್ದೀವಿ, ನಮ್ಮ ಅಣ್ಣಂಗೆ ಹೊಡಿಲಿಲ್ಲ. ನಮ್ಮ ಅಣ್ಣ ನಮಗೂ ಒಂದು ಏಟು ಹೊಡೆದವನೆ.
ಏಕೆ?
ಯಾವಾಗ ನಿಮ್ಮ ಅವ್ವನ್ನ ಎಳ್ಸೋಕ್ ಸಲುವಾಗಿ. ಎದೋಳು ನಮಗೂ ಎದೋಗು ಹೊಡೆದ್ಬಿಡ್ತಾನೆ ಎದೋಗು ಅಂದರೆ ಎದೊಳ್ದೆ ಮನ್ಗಿದ್ಲಾ, ಎದೊಳ್ದೆ ಮನ್ಗಿದ್ದ ಮಗ. ನಾನು ಬಂದು ನೀರು ತಗೋಸಿದಣ್ಣ ಮನ್ಗವಳಕ್ಕನ ಅಂತ ಅಂದ. ಅವಳಿಗೆ ಇದೆ ನೀನು ಯಾಕೆ ತಂದೆ ಅಂದ್ಬಿಟ್ಟು ತಲೆ ಮೇಲೆ ಒಂದು ತೋಟ ನಮ್ಮಣ್ಣ
ಕುಡಿತಿದ್ನಲ್ಲ ಆಗ.
ಕುಡಿತಿದ್ದಲ್ಲ.
ಕುಡಿತಿದ್ನಲ್ಲ ಆಗ. ಇವಳು ಎದ್ರಕಂಡು ಬರ್ತಿರ್ಲಿಲ್ಲ, ಎದೊಳ್ತಿರ್ಲಿಲ್ಲ ನಮ್ಮ ಅಣ್ಣಂಗೆ.
ನಾಟಕ ಆಡ್ಕ ನಿದ್ದೆ ಬಂದದೆ ಅಂತ ಮನಿಕೊಳ್ಳಿ ಅವಳು.
ಯಾ ಆಮೇಲೂ ಹಂಗೆ ಮಾಡ್ತಿದ್ದಿದ್ದು.
ಏ ಎಚ್ಚರಾಗಿದ್ರು ಹೇಳ್ತಿರ್ಲಿಲ್ಲ ಇವಳು.
ಅದೇ.
ನಾನ್ ಮದ್ವೆ ಆದ್ಮೇಲೂ ಹಂಗೆ ಮಾಡ್ತಿದ್ದಿದ್ದು.
ಹ್ಮ್
ಎಲ್ಲೆದೊಳ್ತಿದ್ದಿದ್ದು ಇವ್ನ್ ಬೆಳಗಾನ ಹರಿಕತೆ ಹರಿಕತೆ ಮುಂಚೆ ತಟ್ಟೆ ಮಡಿಕೊಂಡ್ಬಿಟ್ಟು ಜೊಲ್ಲು ಗೊಣ್ಣೆ ಎಲ್ಲ ಸುರ್ಸೋದು
ಬದ್ನೆ ಮಾಡುನು ಜೊಲ್ ಸುರ್ಸ್ಕೊಂಡು ಒಣೆ ಸುರ್ಸ್ಕೊಂಡು.
ಅಯ್ಯೋ.
ಸುರಿದು ಹಂಗೆ ಅನ್ನ ಅನ್ನ ಉಂಡು ಹಿಂಗೆ ಎಲ್ರ ಬಗ್ಗೆನೂ ಮಾತಾಡೋನು, ಎಲ್ರ ಬಗ್ಗೆನೂ ಮಾತಾಡೋನು.
ಯಾರಂದ್ರೆ ನನ್ನ ಸತ್ತೋದ್ರು.
ನಾನು ಎಷ್ಟೊತ್ತು ಉಂಡ್ಬಿಟ್ಟು ಮನಿಕತ್ತಾನೋ ಎಷ್ಟೊತ್ತು ಉಂಡ್ಬಿಟ್ಟು ಮನಿಕತ್ತಾನೋ ಕಾಯೋನಿ.
ಇದೆಲ್ಲ ತಗಿನಿಲ್ಲ ಅಂದರೆ ಕಾಲಲ್ಲಿ ಒದ್ದೇಟಿಗೆ ಕಾ ಕಡಿಯೋಕೆ ಹಾಕತ್ತು.
ಎಲ್ಲಾನು ಸೇರ್ಸಿ ನೋಡು ಗಂಟ ನೋಡ್ಬಿಟ್ಟು ಎಲ್ಲ ಸೇರ್ಸಿ ಬಾಯೊಳಗೆ ತುರುಕ್ಬಿಟ್ಟಿದ್ದೆ, ಗೊಣ್ಣೆ ಗಿಣ್ಣೆ ಎಲ್ಲ ಸೇರ್ಸಿ ತುರುಕ್ಬಿಟ್ಟಿದ್ದೆ. ಉಂಡ್ರೆ ಸಾಕಿವ್ನು ಉಣ್ಸ್ಬಿಟ್ಟು ತಟ್ಟೆ ತಲೆ ಮೇಲೆ ಹಾಕ್ಬಿಟ್ಟು.
ಆಮೇಲೆ ಸೌಮ್ಯ ಅವನ್ಗಡ್ದೆ ರಮ್ಯಾ.
ಆ ನನ್ನ ಕರಿತಾನೆ ಇರ್ಲಿಲ್ಲ ನಿಮ್ಮ ಅಣ್ಣ.
ಆ?
ಕುತ್ಕೋ ಮಂಜಿ ಮಂಜಿ, ಎಷ್ಟು ಒಯ್ದ್ರು ಎಷ್ಟು ಹೊಡೆದ್ರು ಮಂಜಿ ಮಂಜಿ ಅಂತಿದ್ದು ಕಣ. ರಮ್ಯಾ ರಮ್ಯಾ ಅನ್ನೋನು. ಆಮೇಲೆ ಲಾಸ್ಟ್ ಇವ್ರು ಕರಿತಾ ಇರೋದಕ್ಕೆ ನನಗ್ ಬಂದು ಹೊಡಿತಾನೆ ಅಂದ್ರೆ ಬೈಕ್ ಯಾರ್ದೋ ಒದ್ದು ಅಂತ ಅದ್ಬಿಡು ನೀನು. ಚೇತು ಅಂತ ಹುಚ್ಚ ಮನೆಗೆ
ಅವನಂತೂ
ಎದೊಳ್ತಾನೆ ಇರಲ್ಲ ತಪ್ಕೊಂಡು ಮನಿಕ ಬಿಡು. ನಾನಂತೂ ಇವಳಂತೂ ಎದೊಳ್ತಿರ್ಲಿಲ್ಲ, ಇವಳು ಅವ್ರವ್ವ.
ಆಮೇಲೆ ಅಲ್ವಾ ಮುಚ್ಚೋಯ್ಕೊ ತಪ್ಪಿಸೋದು.
ಹ್ಮ್ ಎಲ್ಲಿ ಚಡ್ಡಿ ಹಿಂಗ್ ಅನ್ಬಿಟ್ಟು ಹಿಂಗ್ ಅನ್ಬಿಟ್ಟು ಹಿಂಗೆ ಹ್ಞೂ, ಇಲ್ಲಿ ರಕ್ತ ಇರೋದ್ ನೋಡು, ನೈಟ್ ಸಿಕ್ಕ ಮಲಗಿರೋದು ಅಪ್ಪಜ ಹುಚ್ಚ ಹೋಗ್ಬಿಟ್ಟೆ.
ನಾವು
ಅವ್ನ್ ಯಾವಾಗ ಎತ್ತರ ಆಗಿ ಒಂಚೂರು ತ್ಯಾವ ತ್ಯಾವ ಅನ್ಸುದು ಬಿಚ್ಬಿಟ್ಟು ಸೈಲೆಂಟ್ ಆಗಿ ಮ್ಯಾಕ್ ಎಸ್ಬಿಟ್ಟು ಮನಿಕೊಬಿಡು. ರಗ್ಗೆತ್ ನೋಡಿದ್ರೆ ನಾವು ಚಡ್ಡಿ ಎಲ್ಲ ನಾನು ಹಾಕೊಂಡಿರ್ಲಿಲ್ಲ ಅನ್ನೋನು.
ಅದಕ್ಕೆ ಒಂದ್ಸತಿ ಹೊಡೆದ್ ಮನ್ಗಿಸಿದ್ಲು.
ರಗ್ಗ ಮೂಸ್ ನೋಡಿದ್ರೆ ಹುಚ್ಚು ವಾಸನೆ ಹೊಡಿದು ಹಂಗ್ ಮಾಡೋನು ಎಷ್ಟ್. ಆಮೇಲೆ ಅವ್ವ ಮ್ಯಾಕ್
ಚೇತು ಒಂದ್ಸತಿ ಹೊಡೆದ್ಬಿಟ್ಟು ಮನ್ಗಿಸಿದ್ಲು ರೂಮ್ ಒಳಗ್ ಬಿಡಾಕ್ಬಿಟ್ಟು.
ಇಲ್ಲ ಕಾಫಿನ ಏನ್ ಮಾಡಿದ್ರು ಗೊತ್ತೇ ಆಂಟಿ ಇವರು? ಈ ನೀರ್ ಮನೆ ಇತ್ತಲ್ಲ ಇಲ್ಲಿ ಹಳೆ ಮನೇಲಿ, ಆ ನೀರ್ ಮನೆ ಒಳಗೆ ಅಲ್ಲಿ ಅಡುಗೆ ಮಾಡ್ತಿದ್ದು ಅವ್ವ ಒಂದ್ ತಪ್ಲೆ ತುಂಬಾ ಕಾಫಿ ಕಾಯಿಸಿ ಮಡ್ಬಿಟ್ಟು ಹೊಂಟೋಗೊಳಕಲ್ಲ ಆಂಟಿ. ಇವ್ರಿಬ್ರು ಎದ್ಬಿಟ್ಟು ಒತ್ರಂಡೆ ಕುಡ್ಕೊಬಿಟ್ಟವ್ರೆ, ನನ್ ಮಡಗ್ಲೇ ಇಲ್ಲ.
ತಾವ್.
ಬಂದು ತಪ್ಲೆ ನೋಡುತ್ತಿ ಎದ್ದು ಕ್ವಾಪ್ ಹತ್ತು ಮಡಗ್ಬಿಡ್ತಿ ಎಲ್ಲ ಕುಡ್ದೆ ಅಂತ ಡ್ಯಾನ್ಸ್ ಆಡ್ತಾ ಇದ್ದ. ಕಬ್ಬನ್ ಜೊಲೆ ಬಿದ್ದಿತ್ತು, ಎತ್ಕೊಂಬಂದು ಹೊಡಿದೇನೋ ಹೊಡೆದ್ಬಿಟ್ಟೆ. ಉದ್ದಕ್ಕೂ ಮನಿಕೊಂಬಿಟ್ಟೆ ಮನಿಕೊಂಬಿಟ್ಟೆ. ಸ್ಕೂಲಿಗೆ ಟೈಮ್ ಆಯ್ತು, ಸ್ಕೂಲಿಗೆ ಟೈಮ್ ಆಯ್ತು. ಅವಾಗ ಹಿಂಚರಿ ಒಂದು ಬಾಕ್ಲಿತ್ತು ನೋಡು, ಹಿಂಚರಿ ಹೋಗುದು.
ಹ್ಮ್.
ಆ ಬಾಕ್ಲಲ್ಲಿ ಏನ್ ಮಾಡ್ದೆ, ಮಾಮೂಲಿ ಆ ಇದು ಎಲ್ಲ ಹಾಕ್ಬಿಟ್ಟಿದ್ದೆ. ಇನ್ನು ಮುಂಚೆರಿಂದನೂ ಬೀಗ ಹಾಕೊಬಿಟ್ಟಿದ್ದೆ, ಕೀಲು ಮಡಗ್ಲಿಲ್ಲ. ಅಣ್ಣ ಬ ಆಲೆ ಮನೆಗೆ ಹೋಯ್ತಿದ್, ಬಂದು ಊಟ ಮಾಡೋನಲ್ಲ. ಊಟ ಮಾಡಿ ನೋಡಿದ್ರೆ ಇವ್ ಸತ್ತ.
ನೋಡು ಹೆಂಗ್ ಮಾಡಿದಳು ಮಗ.
ಹ್ಞೂ, ಈಗಲೂ ಅಂತಾನೆ ನಾನು ನೆನ್ಸ್ಕೊತಾನೆ, ಸತ್ತೋಗೋನೆ ಬಂದ್ರೆ ನನ್ನ ಹೊಡೆದು ಹಾಕ್ಬಿಡ್ತಾರೆ, ಕೀ ತಗೊಂಡ್ ಹೊಂಟೋಗ್ಬಿಡ ಅಂದ್ಬಿಟ್ಟು ಕೀನ ಬ್ಯಾಗ್ ಒಳಗೆ ಹಾಕೊಂಡಿದ್ದೆ.
ಆ
ಹೊಂಟದೆ ಸ್ಕೂಲ್ಗೆ.
ನೋಡು ಎಷ್ಟು ಧೈರ್ಯವಾಗಿ ಹೋಗವಳೆ
ಹುಡಿಕಂದು ಬಂದ ಕೇಳು, ಇವನೇನ್ ಮಾಡೋನೆ ಮಂಗ ಬೀಗ ಹಾಕ ಎದ್ದು ನಾನು ಹೋದ್ಮೇಲೆ ಆ ಕಡೆ ಬಾಕ್ಲಿಂದ ಹಿಂಚರಿ ಬಾಕ್ಲಿಂದ ಸ್ಕೂಲ್ಗೆ ಹೋದವ್ ನಾನು. ನಾನು ಸ್ಕೂಲಿಗೆ ಬಂದಿರೋ ನೋಡ್ಲಿಲ್ಲ. ನಿಮ್ ಮಾಮೂಲಿ ಅಣ್ಣ ಸೈಕಲ್ ತಕ ಊಟಕ್ಕೆ ಕೀಗೆ ಅನ್ಬಿಟ್ಟು ಬಂದಲ್ಲ, ಹೊಟ್ಟೆಲಿ ಹುಡ್ಕೊಂಡ್ ಕೀ ಸಿಗ್ಲಿಲ್ಲ, ಹುಡುಕ ಬಂದಲ್ಲ ನನ್ನ ಕೀ ಕೊಡುಕೆ ಏನ್ ಕೊಡು ಅಂತ ಹೊತ್ಕೊಂಡಿದ್ದೀಯೆ, ಯಾಕೆ ಯಾಕೆ ನಡಿ ಏನು ಅಂತ ಅಲ್ಲಿಂದ ಸ್ಪೀಡ್ ಹಟ್ಟಿ ತಕಂಟ ಕರ್ಕ ಬಂದ್ ಬಾಕ್ಲು ತೆಗೆದು ನೋಡಿದ್ರೆ ಅವನಿಲ್ಲ.
ಮಾಡ್ಬಿಟ್ಟು ಬಂದಿದ್ದು.
ಹೆಂಗಾಗಿರ್ಬೇಕು ಹೇಳು ನನ್ಗೆ. ಚೇತು ಸತ್ತಾಗಿದ, ಚೇತು ಸತ್ತಾಗಿದ ತಲೆ ತಲೆ ಮೇಲೆ ಹೊಡ್ಕೊಂಡ್.
ನೋಡೆ ಎಷ್ಟೇ.
ಆಮೇಲೆ ಪುನಃ ಸ್ಕೂಲ್ ಹತ್ರ ಕರ್ಕೊಂಡು ಸ್ಕೂಲಲ್ಲಿ ನೋಡಿದ್ರೆ ಚೆನ್ನಾಗಿ ಕೂತಿದ್ದ. ಹಂಗ್ ಮಾಡಿದ. ಅದನ್ನ ಈಗ್ಲೂ ಹೇಳ್ತಾನೆ, ಇಲ್ಲಿ ನಾ ತಿಂತ ತಿಂತಾ ಇರೋದು ನಾನು ಏನಾರ ಅವ್ನು ಕಿತ್ಕೊಬಿಟ್ರೆ ನಾನು ನಾನು ಕೊಡ್ತೀನಿ ಕೊಡ್ತೀನಿ ಸುಮ್ಮನಿರು ಅಂದ್ಬಿಟ್ಟು ಕೊಟ್ಬಿಡ್ತೇನೆ ವಾಪಸ್. ಕೇಳು ರಮ್ಮಿನ. ಯಪ್ಪ ಬಾರ್ ಮಡಗಿದೆ. ಚೇತುಗ್ ಅಂತೀನಿ ನನ್ಗೆ ಅಲ್ಲಿ ಇವನ್ಗೆ ಪುಟ್ಟಂಗು ಅಂತೀನಿ, ನಾನು ಊಟ ಮಾಡ್ತಾರೆ ಏನೋ ಕಿತ್ಕೊಬಿಟ್ರೆ ನಾನು ಬಲು ಕಿತ್ಕೊಬೇಡ ನೋಡು, ಚೇತು ಕಾಲ್ದ ಗತಿನೇ ನಿನಗೂ ಆಗ್ಬಿಡ್ತದೆ ಮಡಗು ನನ್ನ ತಗೊಂಡಿರೋದ ಅಂತೀನಿ. ಆಮೇಲೆ ಕಿತ್ಕ ತಿಂದೇನೆ ಅವ್ನು ತಿನ್ನೋದೇ ಇಲ್ಲ, ತಿಂತಾರದೆ ಕಿತ್ಕೊಂಡು.
ಏನ
ದೀಪಿಕಂಗ್ ಅಲ್ಲೆಲ್ಲ ನೋವು ಬಂತು.
ಯಪ್ಪಾ ದೇವ್ರೆ.
ಸರಿ ಮಹಾತ್ಮ ಭಗವಂತ.
ಇಲ್ಲಿ ಈ ಸ್ಟೋರಿ ಕೇಳಿರ್ಲಿಲ್ಲ ನಾನು ಚೇತದ.
ಏ ಸಾಕಾಗಿತ್ತು.
ಮಾಡಿಲ್ಲ Spoorthi.
ಇಲ್ಲ ಇಲ್ಲ, ನಾನು ಕೇಳಲೇ ಇಲ್ಲ. ಆಂಟಿ ಸ್ಟೋರಿ ಕೇಳಿದೆ ಬಿಡು, ಆಂಟಿ ಹೇಳಿದ್ದವ.
ರಮ್ಮಿ ಸ್ಟೋರಿ ಕೇಳು, ರಮ್ಮಿಂದೊಂದು ಸ್ಟೋರಿ. ಇಲ್ಲಿಗೆ ಕೂಡ ನಮ್ ಸುನಿ ಅಣ್ಣನು ಅಣ್ಣರು ಎಲ್ಲರೂ ಹೊಡಿತಾರ್ಲಿಲ್ವ ಇಲ್ಲಿ, ರೇಖಕ್ಕ ಇರ್ಲಿಲ್ಲ ರಮ್ಮಿಗೆ
ಯಾರಿಗೆ?
ಹ್ಮ್.
ಹೊಡಿತಾರ. ಈ ಕರ್ಗಿ ಹೆಂಗಿದ್ದು ಇನ್ನೂ ಚಿಕ್ಕೋಳು ಏನೋ ಕಾಣೆ ನಾನು. ಕಕ್ಕಕ್ಕೋ ರಮ್ಮಿಂಗ್ ಹೊಡಿತಾರಲ್ಲ ಪಾಪ, ಯಾಕೆ ಹೊಡಿತಾ ಇದಾರೆ ಏನು ಅಂತ ಅಳಬತ್ತಿದ.
ವಾ
ಇವಳು ರೇಖ ಇಟ್ಕೊಂಡು ಕಕ್ಕ ಅಂತ ನಗ್ತಾವ್ನೆ. ಪಾಪ ಅವಳು ಚೆನ್ನಾಗಿ ಹೊಡ್ಸ್ಕೊಂಡಿದ್ಲು ಬಂದ್ಬೇಡ. ಆಗ್ಲೂ ಗೊತ್ತಾಗಿಲ್ಲ ನನಗೆ. ಅವಳ ಮದ್ವೆ ಹೋದ್ಮೇಲೆ ಮನೆಗೆ ಬಂದ್ಮೇಲೆ ಒಂಥರ ಸಂಕಟ ಫೀಲ್ ಆಗೋದು. ಲಾಡ್ ಎತ್ಕೊ ತಿನ್ನುಮ ಅಂತ ಬಂದದ್ದು ಅದುವೇ ರಮ್ಯ ನೋಡೋಕಲ್ಲ. ಲಾಡ್ ಮಾಡ್ತಿದ್ರು, ಲಾಡ್ ಎತ್ಕೊಂಡ್ ತಿನ್ನುಮ ಅಂತ ಅಡ್ಗೆ ಒಳಗೆ ಬಂದು ಅಕ್ಕ ಇಲ್ವಲ್ಲ ಅಂತ ಅಳ್ತಿದೆ.
ನೋಡು
ನಮ್ಮ ಅವ್ವನ ಆಪರೇಷನ್ ಆದಾಗ್ಲೂ ಅಳ್ತಿರ್ಲಿಲ್ಲ ನಾನು.
ಹೆಂಗ್ ಬಿಟ್ಟೈತೆ. ನೀನು ಬಿಟ್ಟಿದೆ, ಕೋಳಿ ಕಕ್ಕ ಪಿಯ ಬಿಟ್ಟಿದೆ.
ಎಲ್ಲ ತೋರ್ಸೆ, ಇವಳು ಹೆಂಗ್ ಬಿಟ್ಟಿದ್ದಳು?
ಇವ್ರು ಸೂಪರ್ ಮೈಂಡ್ ಬ್ಲೋಯಿಂಗ್.
ಏ ಏ ಓದ್ಸಲ ಕೇಳು, ಇವಳು ಕಕ್ ಅದೇ ಏನಂದೆ
ಕಕ್ಕ ಪಿಯ ತರ ಬಿಟ್ಟಿದ್ರು ಇವರು. ಕೋಳಿ ಕಸ ಇಲ್ಲಿ ಇಲ್ಲಿ
ನಾವ್ ಹೆಂಗ್ ಬಿಡ್ಸ್ಕೊತಿದ್ವಿ.
ಬುಡ್ಸ್ಕೊ ಗಂಟೆ ಬುಡ್ಸ್ಕೊಬಿಟ್ಟು ಅವಳ ಮೇಲೆ ಕಂಪ್ಲೇಂಟ್ ಹೇಳಿದ್ಲು ಇವಳು.
ಹಂಗೇನಿಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿತ್ತು.
ಹೇಳ್ತಾ ಇದ್ರೆ ದೇವಿಕ ಒಳಗೆ ಚುರುಮುರಿ ಮಾಡ್ಕೊ ಬಂದ ಇದ್ದಾರೆ ಮೇಡಮ್ ಅವರು, ಮಾತಾಡಲಿ ಟೈಮ್ ಪಾಸ್ ಆಗಲಿ ಅಂತ.
ನಿನ್ನೆ ನಂಗೆ ಮೂರು ಜೊನ್ನೆ ಹಾಕ್ಬಿಟ್ಟು ಕೊಟ್ಟಿದ್ಲು ಸೌಮ್ಯ ಪ್ರಸಾದನ.
ಏಕೆ ಬದ್ರಕ್ ತಿನ್ಲಿ ಜೋರಾಗಿ ಅಂತ
ನೋಡಿ, ಮೂರು ಜೊನ್ನೆ ಒಂದ್ರ ಕೆಳಗೆ ಒಂದು ಹಾಕ್ಬಿಟ್ಟು ಕೊಟ್ಟಿದ್ಲು.
ವೇಸ್ಟ್ ಆದ್ವೆರಡು.
ಇಲ್ಲ, ಮೇಲೆ ಎತ್ಬಿಟ್ಟು ಆಮೇಲೆ ಕೇಳು, ಇನ್ನೂ ಜಾಸ್ತಿ ಇತ್ತು.
ಅವ್ವ ಎದಳವ ಏ ತಿನ್ನು ಕ್ಯಾರೆಟ್ ಅವೆಲ್ಲ ಹಾಕೈತಿ ಕಣ.
ಇವನು ಕೆಂದ ಬಂದ್ಬಿಟ್ಟು ಅಲ್ಲಿ ದೇವಸ್ಥಾನದ ಹತ್ರ ತಗೋಗಿದ್ನಂತೆ ಒಂದ್ ಜೊನ್ನಿನ. ಚೆನ್ನಾಗದೆ ಇನ್ನೂ ಹಾಕಿಸ್ಕೊಬಂದ್ರು. ಆರು ಜನ ಇದ್ರಂತೆ, ಆರು ಕೊಟ್ಟು ಕಳ್ಸು.
ಏನ್ನ
ಪ್ರಸಾದ ಲಾಸ್ಟ್ ನಲ್ಲಿ ರಸಾಯನ ಮಾಡ್ತಾರೆ ಮಧ್ಯ ಮಧ್ಯ ಮಹಾಮಂಗಳಾರತಿ ಮಾಡುವಾಗ.
ನಮಗೂ ಸಿ ರಸಾಯನ ಮಾಡ್ಬೇಕಿಲ್ವೇ?
ಕೇಸರ
ನಮಗೆ ರಸಾಯನ ಇಷ್ಟ ನಂಗೆ.
ಡ್ರೈ ಫ್ರೂಟ್ಸ್ ಡ್ರೈ ಫ್ರೂಟ್ಸು ಮಲಗಿದೆ ಮಲ್ಗದೆ ತಾನೆ.
ಸುಮ್ಮನೆ ಹೊರಿಕ ಮನೆಗೆ ಬಿಡು. ನಂಗೆ ರಸಾಯನ ಜಾಸ್ತಿ ಇಷ್ಟ ತಾನೇ.
ತುಂಬಾ ಚೆನ್ನಾಗಿತ್ತು. ಕಲ್ ಸಕ್ಕರೆ ಅದು ಇದು
ಸಾಕ.
ಆದ್ರೆ
ಎಲ್ಲ.
ಓಲಿ ಇನ್ನೊಂಚೂರು ಮೆತ್ತ.
ಇಲ್ಲಿ ಮಲಗಿದವ್ರನ್ನೇ ಎದೋಳ್ಸ್ಬಿಟ್ಟು
ಹಾಂ, ಓಲಿ ಒಂಚೂರು ಎತ್ತಿ ಇಡ್ಬೇಕು ತಾನೇ.
ಏ ಚೆನ್ನಾಗಿರಲ್ಲ.
ಅತ್ತೆ ಅತ್ತೆ ಎದೊಳಸ್ಮೇಲೆ ಎಲ್ಲ ಬರ್ತದೆ.
ಅವ್ರು ಚೆನ್ನಾಗಿರಲ್ಲ ಅಂದ್ರು, ಅದಕ್ಕೆ ಮನ್ಗಿದವ್ರನ್ನೆಲ್ಲ ಎದೋಳ್ಸ್ಬಿಟ್ಟು ಕೊಟ್ಟಿದ್ರು.
ಏ ಫ್ರಿಜ್ಜಲ್ಲಿ ಇಡ್ಬೋದಿತ್ತಲ್ಲ ಅಂತ ಅಂತಾರದವಳು.
ನಿಮ್ಮ ಫ್ರಿಜ್ಗೆ ಇಟ್ಟಿದ್ರೆ ನಾವು ತಿಂತಿರ್ಲಿಲ್ಲ. ನಂಗೆ ರಸಾಯನ ಇಷ್ಟ ಇಷ್ಟ.
ಆಮೇಲೆ ಗಣೇಶನ್ ತವಿರೋರು ಕೊಟ್ಟು ಕಳಿಸ್ಬೇಕು.
ಏ ಆರು ಅಲ್ಲಿ ಕೊಟ್ಟು ಕಳ್ಸು. ಇನ್ನೂ ಇತ್ತು ಅನಿಸ್ತದೆ.
ಇಂಥ ಬೌಲಲ್ಲಿ
ನನಗೆ ಆಂಟಿ
ಅದ್ನೇ ಅವಳು ಕೊಡ್ಬೋದು, ಅವಳೇ ತಗೊಳ್ತಾರೆ.
ನನಗೆಲ್ಲ ಹಾಕ್ಕೊಟ್ಟೆ ಅಂತ.
ಅತ್ತೆ ನಿಂಗೆ ದೇವಿಕಾ
ದೇವಿಕಾ ಮಾಡಿರೋ ಚುರುಮುರಿ.
ಕೊಟ್ಬಿಟ್ಟು ಬಂದ.
ಕ್ಯಾರೆಟ್ ತುರಿ ಖಾಲಿನೇ ಮಗ.
ವಿಡಿಯೋ ಮಾಡ್ಬೇಕಾ?
ಹಾ ಐತೆ.
ನಮ್ಮ ಅತ್ತೆ.
ಅದು ಒಟ್ಟಿಗೆ ಅಲ್ವೇ ಮಾಡು ಮಾದದ್ದು.
ಏ ಇಲ್ಲ, ಸ್ವಲ್ಪ ಇತ್ತು.
ಏ
ಒಳಗೆ ಕುತ್ಕೊ ತಿನ್ಕೋತಾವಳ ಕಳ್ಳಿ ಅಂತ. ಚೆನ್ನಾಗೇ ಬರ್ತಾ ಇಲ್ಲ ವೀಡಿಯೋಕ ನಾವು ಮಾಡಿಕೊಡು ನೀನು.
ನೀನೇ ಮಾಡ್ಕೊಟ್ಟು ತಿನ್ಬಿಡ್ತಾರೆ. ವೈದ್ಯ ಬಂದಾಗ ಮಾಡ್ಕೊಡ್ತೀನಿ ನಿಂಗೆ.
ಈರುಳ್ಳಿ ಯಾರು ಕಟ್ ಮಾಡಿರೋರು?
ಮಂಜುಳ ಎಲ್ಲ ಕಟ್ ಮಾಡಿರೋದು ಮಂಜುಳನೇ.
ಅದಕ್ಕೆ ಒಳಗೆ ಕಟ್ ಮಾಡೋಣ. ದಪ್ಪದರ ದಪ್ಪದರ
ನೋಡಿ ನಾನು ನೀನು
ಒಂದು ಸಮ ಕಟ್ ಮಾಡಿದೈತೆ ಈರುಳ್ಳಿನ ನೀನು.
ಇನ್ನೊಂಚೂರು ಖಾರ ಹಾಕ್ಬೇಕಾಯ್ತು.
ಅದು ಯಾರೋ ತರಕಾರಿ ಕಟ್ ಮಾಡು ಅಂದ್ರೆ ಒಂದ್
ಮಲ್ಲಿಂಗೆ ಮಲ್ಲಿಂಗೆ ಹೆಂಗೈತೆ?
ಅಳತೆ ಮಾಡ್ಕೊ ಅಳತೆ ಮಾಡ್ಕೊ ಕಟ್ ಮಾಡ್ತಾರಲ್ಲ.
ತಿನ್ನುದ ಬಾಯ್ ಬಾಯ್ ನೋಡಿ.
ಏನ್ ನೋಡ್ಬೇಕು?
ಬಾಯ್ ಬಾಯ್.
ಬಾಯ್ ಬಾಯ್ ನೋಡುದಿಲ್ಲ. ಹೆಂಗೈತೆ?
ಹೆಂಗಾಯ್ತು?
ನಮ್ಮ ಅಜ್ಜಿ ಮಾಡ್ರನ್ ಅಜ್ಜಿ ಅನ್ನು.
ಅಪ್ಡೇಟು ಅಪ್ಡೇಟ್ ಅಜ್ಜಿ.
ಇದು ಬಾಬ್ ಕಟ್ ಮಾಡ್ಕೊಂಡು ಹೆಂಗಿದಳು?
ಚುರ್ಮುರಿ ಹೆಂಗೈತೆ ಮರ್ಲಿಂಗು?
ಮಾಡ್ರನ್ ಅಜ್ಜಿ ಒಂದ್ ಸ್ವಲ್ಪ ಪೇಂಟ್ ಹೊಡ್ಬಿಟ್ಟಿದ್ರೆ ಯಾಕ?
ಮರ್ಲಿಂಗು, ಏ ಮರ್ಲಿಂಗು, ಇಲ್ಲ ನೋಡು.
ಸಮ್ ಕಟ್ ಮಾಡ್ಬಿಟ್ರೆ ಯಾಕೆ ಕೂದ್ಲ ಸುತ್ತ.
ಏನ್ ಇನ್ನೇನ್ ಹಾಕೋದಿಲ್ಲ ಕಣ್ ನೋಡು.
ಆಲ್ಮೋಸ್ಟ್ ಈ ವಿಡಿಯೋನ ನ್ಯಾಚುರಲಾಗಿ ಹಾಕ್ಬಿಡ್ತಾ ಇದ್ದೀನಿ, ಏಕೆಂದರೆ ನಮ್ಮ ಚಿಕ್ಕಮ್ಮ ಅಂದರೆ ನಮ್ಮ ಆಂಟಿದು ಚೈಲ್ಡ್ಹುಡ್ ಸ್ಟೋರಿ ಹೇಳಿದ್ರಲ್ಲ, ಅದು ತುಂಬಾ ಚೆನ್ನಾಗಿತ್ತು. ಮತ್ತು ಇನ್ನೊಂದು ಮೇಯ್ನ್ ಏನಪ್ಪ ಅಂದರೆ ನಮ್ಮ ಸೌಮ್ಯನ ಚೈಲ್ಡ್ಹುಡ್ ಸ್ಟೋರಿದು ತುಂಬ ಚೆನ್ನಾಗಿತ್ತು. ಅವರು ಅಂದರೆ ನಮ್ಮ ಚೇತು, ನಮ್ಮ ರಮ್ಯಾ ಅವಳು ಎಲ್ಲ ಯಾವ ರೀತಿ ಇದ್ದರು ಅನ್ನೋದನ್ನೆಲ್ಲ ಒಂಚೂರು ಶೇರ್ ಮಾಡ್ಕೊಂಡಿದ್ಲಲ್ಲ, ಅದು ಒಂಥರ ಚೆನ್ನಾಗಿತ್ತು. ಹಾಗೆ ಹಾಗೆ ಅವ್ರು ಹೇಗೆ ಮಾತಾಡಿದ್ರು ಅದನ್ನೇ ಹಾಗೆ ಹಾಕೋಣ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ. ಅಂದರೆ ಅದು ಒಬ್ಬೊಬ್ರಿಗೆ ಇಷ್ಟ ಆಗ್ಬೋದು, ಒಬ್ಬೊಬ್ರಿಗೆ ಇಷ್ಟ ಆಗದೇ ಇರ್ಬೋದು. ನಾವು ಮಾತಾಡೋ ಸ್ಟೈಲೇ ಬೇರೆ ಥರ ಇರುತ್ತೆ, ಬೇರೆಯವ್ರು ಮಾತಾಡೋ ಸ್ಟೈಲೇ ಬೇರೆ ಥರ ಇರುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಈ ಚೈಲ್ಡ್ಹುಡ್ ಸ್ಟೋರಿನ ಪೂರ್ತಿಯಾಗಿ ನೋಡಿ ತುಂಬಾ ಚೆನ್ನಾಗಿರುತ್ತೆ. ಅವಳು ಹೇಳಿದ ಜೋಕ್ಸು ನನಗೆ ಗೊತ್ತಿರಲೇ ಇಲ್ಲ, ಅದು ಅಂದರೆ ರಿಯಲ್ಲಾಗಿ ನಡೆದು ನಡೆದಿರೋವಂಥ ಸ್ಟೋರಿ, ಅದು ನನಗೆ ಗೊತ್ತಿರಲೇ ಇಲ್ಲ. ನನಗಂತೂ ತುಂಬಾ ನಗು ಬರ್ತಾಯಿತ್ತು. ಆಮೇಲೆ ನಾವೆಲ್ಲ ಸ್ವಲ್ಪ ಮಾತಾಡ್ತಾ ಇದ್ದೀವಿ ಅಂದ್ಬಿಟ್ಟು ನಮ್ಮ ದೇವಿಕಾ ಸ್ವಲ್ಪ ಚುರುಮುರಿ ಎಲ್ಲ ಮಾಡ್ಕೊಂಡು ಬಂದು ಕೊಟ್ಲು. ಅವಳು ನಮ್ಮ ಜಾಸ್ತಿ, ಅವಳು ದೇವಿಕಾ ಸ್ವಲ್ಪ ಮಾತಾಡೋದು ಕಡಿಮೆನೇ, ನಾವೆಲ್ಲ ಜಾಸ್ತಿ ಮಾತಾಡ್ತೀವಿ. ನಮ್ಮ ದೇವಿಕಾ ಸ್ವಲ್ಪ ಮಾತಾಡೋದು ಕಡಿಮೆ, ಹಾಗಾಗಿ ಅವಳು ನಮ್ಮ ಅತ್ತೆ ಎಲ್ಲ ಸೇರಿಕೊಂಡು ಚುರುಮುರಿ ಮಾಡಿದರು. ಆಮೇಲೆ ಚುರುಮುರಿ ಎಲ್ಲ ತಿಂದಿದ್ದಾದಮೇಲೆ ಪುನಃ ಈವ್ನಿಂಗು ನಮ್ಮ ದೀಪಿಕಾ ನಮ್ಮ ಚಿಕ್ಕಮ್ಮ ಎಲ್ಲ ಹೊರಟ್ಬಿಟ್ರು. ಅವ್ರು ಸ್ವಲ್ಪ ಬಸ್ಸಲ್ಲಿ ಹೋಗೋದ್ರಿಂದ ಅವರು ಬೇಗನೆ ಹೊರಟ್ರು, ಒಂದು ನಾಲ್ಕು ಗಂಟೆ ಐದು ಗಂಟೆ ಅಷ್ಟರಲ್ಲೆಲ್ಲ ಅವರು ಹೊರಟ್ರು. ಆಮೇಲೆ ದೇವಿಕಾ ಬಂದು ಅವ್ರ ಯಜಮಾನ್ರು ಬಂದು ಅವ್ರ ಕ ಅವಳು ಹೊರಟ್ಲು. ಇನ್ನು ನಾವು ಸ್ವಲ್ಪ ಲೇಟಾಗೆ ಹೊರಟ್ವಿ. ಹೇಗಿದ್ರು ಕಾರಲ್ಲಿ ಹೋಗೋದು. ಇನ್ನು ನಾಳೆ ಇವತ್ತು ಸಂಡೇ, ಇನ್ನು ನಾಳೆ ಚಾರ್ವಿಗಿನ್ನ ಸ್ಕೂಲ್ ಇದೆ, ಹಾಗಾಗಿ ಹೊರಟ್ಬಿಡೋಣ ಅಂತ ಅಂದ್ಬಿಟ್ಟು ಅಂದರೆ ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಇಲ್ಲಿಂದ ಹೋಗೋದು ಬೇಡ ಇನ್ನು ಸಾಕು, ಇಲ್ಲ ಆಲ್ರೆಡಿ ನಾನು ಬುಧವಾರ ಬಂದಿದ್ದು ಇಲ್ಲೇ ಇದ್ದೀನಿ. ಆಲ್ಮೋಸ್ಟ್ ಒಂದು ವೀಕ್ ಮೇಲೆ ಆಯಿತು ಸರಿಯಾಗಿ ಅಂದ್ಕೊಳ್ಳಿ ನಾನು ಮದ್ದೂರಲ್ಲಿ ಇದ್ದಿ ಇದ್ದು. ಇನ್ನು ಇಲ್ಲೇ ಊರಲ್ಲೇ ಸೇರ್ಕೊಂಡಿದ್ವಲ್ಲ. ಇನ್ನು ನೆಕ್ಸ್ಟ್ ವೀಕಿಂದ ಚಾರ್ವಿಗೆ ಸ್ವಲ್ಪ ಎಕ್ಸಾಮ್ ಇದೆ, ಊರಲ್ಲಿದ್ದರೆ ಅವಳು ಓದ್ಕೊಳ್ಳೋದೇ ಇಲ್ಲ. ಮಕ್ಕಳು ಮಕ್ಕಳ ಜೊತೆ ಸೇರಿದಾಗ ಸ್ವಲ್ಪ ತರಲೆ ತುಂಟಾಟ ಮಾಡಿಕೊಂಡು ಓದೋ ಕಡೆ ಕಡಿಮೆ ಗಮನ ಕಡಿಮೆ ಕೊಟ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಇನ್ನು ನಾಳೆಯಿಂದ ಸದ್ಯಕ್ಕೆ ಇನ್ನು ಪಕ್ಷದ ಹಬ್ಬ ಬೇರೆ ಬರ್ತಾ ಇದೆ, ಇನ್ನು ಹಬ್ಬಕ್ಕೂ ಬರಬೇಕು, ಅಷ್ಟರಲ್ಲಿ ಒಂದು ವಾರ ಸ್ವಲ್ಪ ಮದ್ದೂರಲ್ಲಿ ಇದ್ದು ಬರ್ತೀವಿ ಅಂತ ಹೇಳ್ಬಿಟ್ಟು ಆ ಊರು ಹೋಗೋದು ಬೇಡ, ಒಟ್ಟಿಗೆ ಹಬ್ಬ ಮುಗಿಸ್ಕೊಂಡೇ ಹೋಗೋರಿ ಅಂತ ಅಂದರು. ಬೇಡ ಬೇಡ, ಇನ್ನು ಚಾರ್ವಿಗೆ ಎಕ್ಸಾಮ್ ಇಲ್ಲ ಅಂದಿದ್ರೆ ಆಲ್ಮೋಸ್ಟ್ ಇದ್ಬಿಡ್ತಿದ್ದೆ ನಾನು. ಅವಳಿಗೆ ಎಕ್ಸಾಮ್ ಟೈಮಲ್ಲಿ ನಾನು ಇಲ್ಲಿದ್ದರೆ ಅವಳು ಓದ್ಕೊಳ್ಳೋದಿಲ್ಲ ಅಂತ ಅಂದ್ಬಿಟ್ಟು ಇನ್ನು ಮದ್ದೂರ್ಗೆ ಹೊರಟ್ಬಿಟ್ವಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಿಜವಾಗ್ಲೂ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you for watching. See you then next vlog.